ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back my YouTube channel. ಈ ಒಂದು ವಿಡಿಯೋದಲ್ಲಿ ಈಗಾಗಲೇ ನೀವು ಥಂಬ್ನೈಲ್ ನೋಡಿದ್ರೆ ಗೊತ್ತಾಗುತ್ತೆ, RRB recruitment ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಿಸಿದ ಹಾಗೆ ಸುಮಾರು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಹುದ್ದೆಗಳ ಒಂದು ನೇಮಕಾತಿಗಾಗಿ ಈಗಾಗಲೇ ಅರ್ಜಿಗಳನ್ನು ಆನ್ಲೈನ್ ಮುಖಾಂತರ ಆಹ್ವಾನ ಮಾಡಲಾಗಿದೆ. ಈ ವಿಡಿಯೋದಲ್ಲಿ ನಾನು ಈ ಒಂದು ರಿಕ್ರೂಟ್ಮೆಂಟಿನ ಸಂಪೂರ್ಣ ಮಾಹಿತಿಯನ್ನು ವಿತ್ ನೋಟಿಫಿಕೇಶನ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ಲೈವ್ ಆಗಿ ಅಪ್ಲಿಕೇಶನ್ ಯಾವ ರೀತಿ ಆನ್ಲೈನಲ್ಲಿ ಸಬ್ಮಿಟ್ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ನನ್ನ ಚಾನಲನ್ನು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ನೋಟಿಫಿಕೇಶನ್ ಅಸಿಸ್ಟೆಂಟ್ Loco Pilot ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಹುದ್ದೆಗಳ ಒಂದು ನೋಟಿಫಿಕೇಶನ್ ಇದಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಡಿಟೇಲ್ಡ್ ಸೆಂಟ್ರಲೈಸ್ಡ್ ಎಂಪ್ಲಾಯ್ಮೆಂಟ್ ನೋಟಿಸ್ ಅಂತ ಇದೆ. ಸಿ ಇ ಎನ್ ನಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಅಂತಿದೆ. ಇಲ್ಲಿ ನಿಮ್ಗೆ ಏನ್ ಇಂಡಿಯಾ ಮ್ಯಾಪ್ ಕಾಣಿಸ್ತಾ ಇದೆ, ಜಮ್ಮು ಕಾಶ್ಮೀರ ಮಾರ್ಕೌಟ್ ಲೊಕೇಶನ್ ಏನ್ ಕಾಣ್ತಾ ಇದೆ, ಇಲ್ಲೆಲ್ಲ ಇದು ಈ ಸದ್ಯ ಕನ್ಫರ್ಮ್ ಮಾಡಿರ್ತಕ್ಕಂತಹ ರಾಜ್ಯಗಳಾಗಿದ್ದಾವೆ. ಇದರಲ್ಲಿ ಇನ್ಕ್ಲೂಡ್ ಬೆಂಗಳೂರು ಕೂಡ ಪೋಸ್ಟಿಂಗ್ ಇದಾವೆ. ಇಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಎಷ್ಟು ಪೋಸ್ಟಿಂಗ್ ಇದಾವೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ನೋಟಿಫಿಕೇಶನ್ ಆಗಿದ್ದ ಡೇಟ್ ಯಾವಾಗಪ್ಪ ಅಂತಂದ್ರೆ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದನ್ನ ನೋಟಿಫಿಕೇಶನ್ ಅನ್ನು ಮಾಡಿದ್ದಾರೆ. ಸೊ ಇದು ಆನ್ಲೈನ್ ಅರ್ಜಿ ಯಾವಾಗಿಂದ ಪ್ರಾರಂಭ ಆಗಿದಾವ ಅಂದ್ರೆ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ಅಂದ್ರೆ ಇದೇ ತಿಂಗಳಲ್ಲಿ ಆನ್ಲೈನ್ ಅರ್ಜಿಗಳು ಪ್ರಾರಂಭವಾಗಿದ್ದಾವೆ. ಇದು ಕೊನೆಯ ದಿನಾಂಕ ನೀವು ನೋಡಿದ್ರೆ ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದಾಗಿರುತ್ತೆ. ಅಂದ್ರೆ ಸುಮಾರು ಒಂದು ತಿಂಗಳ ಕಾಲಾವಕಾಶವನ್ನು ಅವರು ಕೊಟ್ಟಿದ್ದಾರೆ. ಸೊ ನೀವು ಅರ್ಜಿಯನ್ನ ಸಲ್ಲಿಸಿದಾದ್ಮೇಲೆ ಪೇಮೆಂಟ್ ಅನ್ನು ಮಾಡ್ಕೊಳ್ಳಿಕ್ಕೆ ಅರ್ಜಿ ಮುಗಿದು ಎರಡು ದಿವಸದವರೆಗೂ ಕೂಡ ನಿಮ್ಗೆ ಅವ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅವರು, ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು. ಒಂದ್ ವೇಳೆ ನೀವು ಆನ್ಲೈನ್ ಅರ್ಜಿಯನ್ನ ಏನಾದರೂ ತಪ್ಪಾಗಿ ಮಾಹಿತಿ ತುಂಬಿದಲ್ಲಿ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಟೈಮನ್ನು ಕೊಟ್ಟಿರ್ತಾರೆ. ಸುಮಾರು ಹತ್ತು ದಿನಗಳಲ್ಲಿ ನೀವು ನೀವು ಏನಾದರೂ ಆನ್ಲೈನ್ ಅರ್ಜಿಯಲ್ಲಿ ತಪ್ಪಾದ ಮಾಹಿತಿಯನ್ನು ತುಂಬಿ ಸಬ್ಮಿಟ್ ಮಾಡಿದರೆ ನೀವು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಕಾಲಾವಕಾಶ ಇದಾಗಿರುತ್ತೆ. ನಂತರ ಇಲ್ಲಿ ಪೋಸ್ಟ್ ನೀವು ನೋಡಿದ್ರೆ assistant loco pilot A L P post ಇದಾಗಿದೆ. ಈ ಒಂದು ಲೆವೆಲ್ ಟೂ ಗ್ರೇಡ್ ಪೋಸ್ಟ್ ಇದಾಗಿದೆ, ಲೆವೆಲ್ ಟೂ. ಇದಕ್ಕೆ ಇನಿಷಿಯಲ್ ಪೇಮೆಂಟ್ ಅಂದ್ರೆ ಪೇ, ಇದು ಸೆಂಟ್ರಲೈಸ್ಡ್ ಪೋಸ್ಟ್ ಆಗಿರೋ ಕಾರಣ ನಿಮ್ಗೆ ಹೋಗ್ತಾ ಹೋಗ್ತಾ ಪೇಮೆಂಟ್ ಜಾಸ್ತಿ ಆಗುತ್ತೆ. ಸೊ ಮೊದಲ ಪ್ರಾರಂಭದಲ್ಲಿ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ನಿಮಗೆ ಪೇಮೆಂಟ್ ಸಿಗುವಂತದ್ದು. ಇದಕ್ಕೆ ಏಜ್ ಲಿಮಿಟೇಷನ್ ಇದೆ, ಹದಿನೆಂಟು ವರ್ಷ ಕನಿಷ್ಠ ಆಗಿರ್ಬೇಕು, ಮೂವತ್ತು ವರ್ಷ ಗರಿಷ್ಠ ಆಗಿರ್ಬೇಕು. ವೇಕೆನ್ಸಿ ಹುದ್ದೆಗಳು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಿದಾವೆ. ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಸೊ ನೀವು ಈ ಒಂದು ನೋಟಿಫಿಕೇಶನ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ನೋಡ್ರಿ, ಇಲ್ಲ ಅಂದ್ರೆ ಇದೇ ವಿಡಿಯೋದಲ್ಲಿ ನೀವು ಪಾಸ್ ಮಾಡ್ಕಂತನ ನೀವು ನೋಡ್ಕಂತ ಓದ್ಕಂತ ಹೋಗ್ಬೋದಾಗಿದೆ.
ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಕೂಡ ಅವರು ಕೊಟ್ಟಿದ್ದಾರೆ, ಏನೆಲ್ಲ ನೀವು ಆನ್ಲೈನ್ ಅರ್ಜಿ ಸಲ್ಲಿಸಲಿಕ್ಕೆ ಏನೆಲ್ಲ ಮಾಡಬೇಕು ಮಾಡಬಾರ್ದು ಅಂತೇಳಿ ಅವರು ಕ್ಲೀನ್ ಆಗಿ ಕೊಟ್ಟಿರ್ತಾರೆ. ಸೊ ನೀವು ಒಂದು ಟೈಮ್ ಅದನ್ನ ನೀಟಾಗಿ ಓದ್ಕೊಳ್ರಿ. ಇಲ್ಲಿ ಸ್ಟ್ಯಾಂಡರ್ಡ್ ಮೆಡಿಕಲ್ ಫಿಟ್ನೆಸ್ ಅಂತ ಇದೆ, ಅದರಲ್ಲಿ ವಿಷನ್ ಸ್ಟ್ಯಾಂಡರ್ಡ್ಸ್ ಅಂತ ಇದೆ. ಇದರ ಪ್ರಕಾರವಾಗಿ ನಿಮ್ಮ ದೃಷ್ಟಿ ದೋಷ ಏನಾದ್ರು ಇದ್ರೆ ನೀವು ಚೆಕ್ ಮಾಡಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ physically physically fit in all respects ಅಂತಿದೆ ಅಲ್ಲ, ಈ ರೀತಿಯಾಗಿ ನಿಮ್ದು ಒಂದು ಮೆಡಿಕಲ್ ಫಿಟ್ನೆಸ್ ಇರಬೇಕಾಗತ್ತೆ. ನೀವು ಕಡ್ಡಾಯವಾಗಿ ನ್ಯಾಷನಾಲಿಟಿ ಇಂಡಿಯನ್ ಆಗಿರ್ಬೇಕು. ಇಲ್ಲಿ ಕೊಟ್ಟಿದ್ದಾರೆ a citizen of India, a citizen of Nepal, a citizen of Bhutan ಅಂತೇಳಿ ಕೊಟ್ಟಿದಾರಲ್ವಾ, ಇದು ಕಡ್ಡಾಯವಾಗಿ ನೀವು ಇರಬೇಕಾಗತ್ತೆ ಇದರಲ್ಲಿ. ಸೊ ಇನ್ನು ಇಲ್ಲಿ ಏಜ್ ಲಿಮಿಟೇಷನ್ ನಾನು ಹೇಳಿರುವ ಹಾಗೆ ಹದಿನೆಂಟು ವರ್ಷ ಕನಿಷ್ಠ ಆಗಿರ್ಬೇಕು, ಮೂವತ್ತು ವರ್ಷ ಗರಿಷ್ಠ ವಯಸ್ಸಾಗಿರ್ಬೇಕಾಗಿರುತ್ತೆ ಇಲ್ಲಿ. ಸೊ ಇದನ್ನು ಹೊರತುಪಡಿಸಿ ಏಜ್ ರಿಲ್ಯಾಕ್ಸೇಷನ್ ಇದೆ, ಅಂದ್ರೆ ವಯೋಮಿತಿ ಸಡಲಿಕೆ ಇದೆ. S C S T category ಅವರಿಗೆ ಮೂವತ್ತು ವರ್ಷ ಆದ್ಮೇಲೆ ಐದು ವರ್ಷ ಸಡಲಿಕೆ ಇರುತ್ತೆ ಎಸ್ ಸಿ ಎಸ್ ಟಿಗೆ, ಅಂದ್ರೆ ಮೂವತ್ತೈದು ವರ್ಷದವರು ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಒ ಬಿ ಸಿ ಅಭ್ಯರ್ಥಿಗಳು ಮೂವತ್ತ್ ಮೂರು ವರ್ಷಗಳವರು ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಅದೇ ರೀತಿಯಾಗಿ ಎಕ್ಸ್ ಸರ್ವಿಸ್ ಮ್ಯಾನ್ ನೀವೇನಾದ್ರೂ ಆಗಿದ್ರೆ, ನೀವು ಎಕನಾಮಿಕಲಿ ವೀಕರ್ಸ್ ಇದರಲ್ಲಿ ಇದ್ರೆ ನಿಮ್ಗೆ ಮೂರು ವರ್ಷಗಳ ಒಂದು ವಯೋಮಿತಿ ಸಡಲಿಕೆ ಸಿಗುತ್ತೆ. ಹಾಗೆ O B C ex service man ಆಗಿದ್ರೆ ಆರು ವರ್ಷಗಳ ಒಂದು ವಯೋಮಿತಿ ಸಡಲಿಕೆ ಇರುತ್ತೆ. S C S T ex man service ಆಗಿದ್ರೆ ಎಂಟು ವರ್ಷಗಳ ಒಂದು ವಯೋಮಿತಿ ಸಡಲಿಕೆ ಇರುತ್ತೆ. ಇನ್ ಕೇಸ್ ನೀವೇನಾದ್ರೂ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಹುದ್ದೆಗಳಲ್ಲಿ ಏನಾದ್ರೂ ಕೆಲಸವನ್ನು ಮಾಡ್ತಾ ಇದ್ರೆ ಅಂತವ್ರು ಕೂಡ ಏಜ್ ರಿಲ್ಯಾಕ್ಸೇಷನ್ ಇದೆ. ಅಂದ್ರೆ ಅವರು ನಲವತ್ತು ವರ್ಷದವರೆಗೂ ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. ನಲವತ್ಮೂರು ಒ ಬಿ ಸಿ ಅಭ್ಯರ್ಥಿಗಳು, ಎಸ್ ಸಿ ಎಸ್ ಟಿ ನಲವತ್ತೈದು ವರ್ಷಗಳವರೆಗೂ ಕೂಡ ಅವರು ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಈ ರೀತಿಯಾಗಿ ವಯೋಮಿತಿ ಸಡಲಿಕೆ ಇರುತ್ತೆ. ಡೇಟ್ ಆಫ್ ಬರ್ತ್, ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಇದ್ರೆ ಮಾತ್ರ ನೀವು ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ವಯೋಮಿತಿ ಸಡಲಿಕೆಯನ್ನ ಹೊರತುಪಡಿಸಿ ಏನ ಹದಿನೆಂಟು ವರ್ಷದಿಂದ ಮೂವತ್ತು ವರ್ಷ ಅಂತಿದೆಯಲ್ಲ, ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ನೀವು ಬರ್ಬೇಕಾಗತ್ತೆ. ಸೊ ಅಂತ ಅಭ್ಯರ್ಥಿಗಳು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನು ಇದಕ್ಕೆ ವಿದ್ಯಾರ್ಹತೆ ಏನಾಗಿರ್ಬೇಕಾಗಿರುತ್ತೆ, ಕ್ವಾಲಿಫಿಕೇಶನ್, ಎಸೆನ್ ಎಸೆನ್ಷಿಯಲ್ ಕ್ವಾಲಿಫಿಕೇಶನ್. ನಾನು ಮೊದಲೇ ಹೇಳಿರುವ ಹಾಗೆ ಇಲ್ಲಿ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ನೀವು ಎಸ್ ಎಸ್ ಎಲ್ ಸಿಯನ್ನ ಕಡ್ಡಾಯವಾಗಿ ತೇರ್ಗಡೆ ಹೊಂದಿರಬೇಕಾಗಿರುತ್ತೆ. ಜೊತೆಗೆ I T I ಅನ್ನು ಕೂಡ ನೀವು ಪಾಸ್ ಮಾಡ್ಕೊಂಡಿರ್ಬೇಕಾಗಿರುತ್ತೆ. I T I ಓದ್ತಿರ್ತಕ್ಕಂತಹ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬರೋದಿಲ್ಲ. I T I ಅನ್ನ ಯಾರು ಕಂಪ್ಲೀಟ್ ಮಾಡಿದರೋ ಸೊ ಅಂತ ಅಭ್ಯರ್ಥಿಗಳು ನೀವು ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇದಕ್ಕೆ ಫೀ ಸ್ಟ್ರಕ್ಚರ್ ನೀವು ನೋಡಿದ್ರೆ, ಎಕ್ಸಾಮಿನೇಷನ್ ಫೀ ನೀವು ಸ್ಟ್ರಕ್ಚರ್ ನೋಡಿದ್ರೆ, ಫಾರ್ ಆಲ್ ಕ್ಯಾಂಡಿಡೇಟ್ಸ್ ಅಭ್ಯರ್ಥಿಗಳಿಗೆ ಐದ್ನೂರು ರೂಪಾಯಿಗಳ ಒಂದು ಪೇಮೆಂಟ್ ಶುಲ್ಕವನ್ನ ನೀವು ಮಾಡಬೇಕಾಗಿರುತ್ತೆ. ನಂತರ S C S T, ex service man, female, transgender, minorities or economically backward classes ಈ ಅಭ್ಯರ್ಥಿಗಳಿಗೆ ಎರಡ್ನೂರ ಐವತ್ತು ರೂಪಾಯಿಗಳ ಒಂದು ಆನ್ಲೈನ್ ಪೇಮೆಂಟ್ ಇರುತ್ತೆ. ಈ ಒಂದು ಆನ್ಲೈನ್ ಪೇಮೆಂಟ್ ಅನ್ನ ನೀವು ಕಡ್ಡಾಯವಾಗಿ ಆನ್ಲೈನ್ ಮುಖಾಂತರನೇ ನೀವು ಪೇ ಮಾಡಬೇಕಾಗಿರುತ್ತೆ. ಮೇನ್ ಆಗಿ ಏನಪ್ಪಾ ಅಂದ್ರೆ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಯಾವ ರೀತಿ ನಡೀತೆ, ಇದರ ಒಂದು ನೇಮಕಾತಿ ವಿಧಾನ ಸ್ಟ್ರಕ್ಚರ್ ಏನಾಗಿರುತ್ತೆ ಅಂತ ನೋಡಿದ್ರೆ ಇಲ್ಲಿ ಕಾಣಿಸ್ತಕ್ಕಂತ ಹಂತಗಳು ಐದು ಹಂತಗಳು ಏನ್ ಕಾಣಿಸ್ತಾ ಇದಾವಲ್ಲ, ಈ ಐದು ಹಂತಗಳ ಪ್ರಕಾರ ನಿಮಗೆ ಈ ಒಂದು ನೇಮಕಾತಿ ವಿಧಾನ ನಡೆಯುವಂತದ್ದು. ಮೊದಲ ಹಂತ ಏನಾಗಿರುತ್ತೆ ಅಂದ್ರೆ first stage C B T. C B T means computer based test. ಅಂದ್ರೆ ಒಂದು ಈ ಒಂದು ಮೊದಲನೆಯ ಒಂದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅರವತ್ತು ನಿಮಿಷದ ಒಂದು ಟೆಸ್ಟ್ ಆಗಿದೆ ಇದು. ಅಂದ್ರೆ ಒಂದು ತಾಸಿನ ಪರೀಕ್ಷೆ ಇದಾಗಿದೆ. ಇದರಲ್ಲಿ ಎಪ್ಪತ್ತೈದು ಪ್ರಶ್ನೆಗಳಿಗೆ ಎಪ್ಪತ್ತೈದು ಅಂಕಗಳನ್ನ ಹೊಂದಿರುತ್ತೆ. ಎಪ್ಪತ್ತೈದು ಪ್ರಶ್ನೆಗಳನ್ನು ಒಳಗೊಂಡಂತೆ ಎಪ್ಪತ್ತೈದು ಅಂಕಗಳಿರ್ತವೆ. ಅದೇ ರೀತಿಯಾಗಿ second stage C B T ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಎರಡು, ಇದು ಸುಮಾರು ಎರಡು ಗಂಟೆ ಎರಡೂವರೆ ತಾಸು ನಡೀತಕ್ಕಂತಹ ಪರೀಕ್ಷೆ ಇದಾಗಿದೆ. ಅಂದ್ರೆ ಇದರಲ್ಲಿ ಪಾರ್ಟ್ ಎ ಮತ್ತು ಪಾರ್ಟ್ ಬಿ ಇರ್ ಇರ್ತವೆ ಪರೀಕ್ಷೆಗಳು. ಪಾರ್ಟ್ ಎ ತೊಂಬತ್ತು ನಿಮಿಷಕ್ಕೆ ನೂರು ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂತಹ ಪ್ರಶ್ನೆ ಇದಾಗಿದೆ, ಪ್ರಶ್ನೆ ಪತ್ರಿಕೆ. ಪಾರ್ಟ್ ಬಿ ಯಲ್ಲಿ ಅರವತ್ತು ನಿಮಿಷಕ್ಕೆ ಎಪ್ಪತ್ತೈದು ಪ್ರಶ್ನೆಗಳನ್ನ ಒಳಗೊಂಡಿರುತ್ತೆ. ಅಂದ್ರೆ ಒಟ್ಟಾರೆಯಾಗಿ ಸೆಕೆಂಡ್ ಸ್ಟೇಜ್ ಅಲ್ಲಿ ಎರಡೂವರೆ ತಾಸು ಪರೀಕ್ಷೆ ನಡೆಯುತ್ತೆ. ಎರಡೂವರೆ ತಾಸು ಪರೀಕ್ಷೆ ಅಂದ್ರೆ ಇಲ್ಲಿ ನೂರ ಎಪ್ಪತ್ತೈದು ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ನೀಡಬೇಕಾಗತ್ತೆ. ಸೊ ಇವೆರಡಕ್ಕೂ ಕೂಡ ನೆಗೆಟಿವ್ ಅಂಕಗಳಿದಾವ ಪ್ರಶ್ನೆ. ಎಸ್, ಇಲ್ಲಿ ನೆಗೆಟಿವ್ ಅಂಕಗಳು ಇದೆ. ಈ ಪರೀಕ್ಷೆಯಲ್ಲಿ ನೆಗೆಟಿವ್ ಅಂಕಗಳನ್ನ ಒನ್ ಥರ್ಡ್ ರೂಪದಲ್ಲಿ ಇಟ್ಟಿದ್ದಾರೆ. ಅಂದ್ರೆ ಮೂರು ಪ್ರಶ್ನೆಗಳನ್ನ ತಪ್ಪು ಮಾಡಿದ್ರೆ ಒಂದು ಅಂಕ ಏನಿರುತ್ತಲ್ಲ ಅದು ಕಡಿತಗೊಳ್ಳುತ್ತೆ. ಸೊ ಹಾಗಾಗಿ ಅಭ್ಯರ್ಥಿಗಳು ಯಾರೆಲ್ಲ ಇದ್ರೋ ದಯವಿಟ್ಟು ಇದನ್ನ ಗಮನದಲ್ಲಿಟ್ಟುಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗತ್ತೆ. ಒಂದ್ ವೇಳೆ ನೀವು ಪ್ರಶ್ನೆಗೆ ಉತ್ತರಿಸಲಿಲ್ಲ ಅಂದ್ರೆ ಅದು ನೆಗೆಟಿವ್ ಆಗೋದಿಲ್ಲ. ನೀವು ಯಾವ ಪ್ರಶ್ನೆಗೆ ತಪ್ಪಾದಂತಹ ಉತ್ತರವನ್ನ ಹಾಕಿರ್ತೀರೋ ಆ ಪ್ರಶ್ನೆ ಮಾತ್ರ ನೆಗೆಟಿವ್ಗೆ ಒಳಪಡುತ್ತೆ. ನಂತರ ಕಂಪ್ಯೂಟರ್ ಬೇಸ್ಡ್ ಅಪ್ಟಿಟ್ಯೂಡ್ ಟೆಸ್ಟ್, ಇದು ಕೂಡ ಒಂದು ಕ್ವಾಲಿಫೈಯಿಂಗ್ ಪರೀಕ್ಷೆ ಇದಾಗಿದೆ. ನಂತರ ಈ ಮೂರು ಹಂತಗಳ ಆದಾದ್ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ. ಅಂದ್ರೆ ನೀವು ಈ ಮೂರು ಹಂತಗಳನ್ನು ಒಳಗೊಂಡಂತೆ ನಿಮ್ಮ ಒಂದು ಕ್ವಾಲಿಫಿಕೇಶನ್ ಮಾರ್ಕ್ಸ್ ಕಾರ್ಡ್ಗಳಾಗ್ಲಿ, ಮೀಸಲಾತಿ ಸರ್ಟಿಫಿಕೇಟ್ಗಳಾಗ್ಲಿ, ಇವೆಲ್ಲವನ್ನು ಡಾಕ್ಯುಮೆಂಟ್ ವೆರಿಫಿಕೇಶನ್ ನಾಲ್ಕನೇ ಹಂತದಲ್ಲಿ ಮಾಡ್ತಾರೆ. ಲಾಸ್ಟ್ ಒನ್ ಏನಿರ್ತಂದ್ರೆ ಮೆಡಿಕಲ್ ಎಕ್ಸಾಮಿನೇಷನ್, ನಿಮ್ಮ ಒಂದು ದೈಹಿಕ ದಾರ್ಢ್ಯತೆ ಪರೀಕ್ಷೆಯಲ್ಲಿ ಇರುತ್ತೆ. ಸೊ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಬೇಕಾಗತ್ತೆ, S S L C marks card ಮತ್ತು I T I marks card ಇರಬೇಕಾಗಿರುತ್ತೆ ಮತ್ತು ಮೀಸಲಾತಿ ಕೋರಿರ್ತಕ್ಕಂತಹ ಸರ್ಟಿಫಿಕೇಟ್ಗಳು ನಿಮ್ಮ ಹತ್ರ ಇರಬೇಕಾಗತ್ತೆ, ಫೋನ್ ನಂಬರ್ ಇರಬೇಕಾಗುತ್ತೆ, ಮೇಲ್ I D ಇರಬೇಕಾಗಿರುತ್ತೆ. ಇವೆಲ್ಲ ದಾಖಲೆಗಳನ್ನು ಇವೆಲ್ಲವೂ ದಾಖಲೆಗಳು ನಿಮ್ಮ ಹತ್ರ ಇರಬೇಕಾಗಿರುತ್ತೆ. ಇದಾಗಿತ್ತು ಸ್ನೇಹಿತರೆ ಈ ವಿಡಿಯೋದಲ್ಲಿ ಅಸಿಸ್ಟೆಂಟ್ ಆಟೋ ಪೈಲಟ್ ಹುದ್ದೆಗಳು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಹುದ್ದೆಗಳಿಗೆ ನಾವು ಏನೆಲ್ಲ ಮಾಹಿತಿ ನಾವು ಇರಬೇಕಾಗುತ್ತೆ ಆನ್ಲೈನ್ ಅರ್ಜಿ ಸಲ್ಲಿಸ್ಲಿಕ್ಕೆ ಅಂತಕ್ಕಂಥ ಮಾಹಿತಿಯ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.